ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜನಪರ ನಾಯಕ, ಹುಟ್ಟಿನಿಂದಲೂ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಹಾಗೂ ನಾಡು ನುಡಿ ಜಲ ಭಾಷೆಗಾಗಿ ಹೋರಾಡುತ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ನಾಯಕರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಸುರೇಶ್ ರವರು ಕನ್ನಡ ರಾಜ್ಯೋತ್ಸವವನ್ನು ಬಾಗಲೂರಿನಲ್ಲಿ ಏರ್ಪಡಿಸಲಾಯಿತು. ಬಾಗಲೂರು ಆಟೋ ಚಾಲಕರ ಸಂಘದ ವತಿಯಿಂದ ಸುರೇಶ್ ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರು, ಗ್ರಾಮಸ್ಥರು ಹಾಗೂ ಸುರೇಶ್ ರವರ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸುರೇಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಂದಂತಹ ಎಲ್ಲ ಹಿರಿಯರಿಗೂ ಸನ್ಮಾನಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬಾಗಲೂರು ಆಟೋ ಚಾಲಕರ ಸಂಘದ ವತಿಯಿಂದ ನಮಗೆ ಆಟೋ ಸ್ಟ್ಯಾಂಡ್ನ ಕೊರತೆ ಇದೆ, ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮಗೆ ಆಟೋ ಸ್ಟ್ಯಾಂಡಿಗೆ ಎಲ್ಲಾದರೂ ಸ್ಥಳವನ್ನ ಗುರುತಿಸಿಕೊಡಬೇಕೆಂದು ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸುರೇಶ್ ರವರು ಹಾಗೂ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಆಟೋ ಸಂಘದ ಚಾಲಕರಿಗೆ ಸ್ಥಳವನ್ನ ಗುರುತಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಹಾಗೂ ಎರಡು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬಾಗಲೂರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳಾದ ಸುರೇಶ್ ರವರ ಮಾರ್ಗದರ್ಶನದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಬಂದವರಿಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು, NKS TV.
ಇವತ್ತು ಏನಿವತ್ತು ಬಾಗ್ಲೂರು ಆಟೋ ಘಟಕದ ಆಟೋ ಘಟಕದವರೆಲ್ಲ ಸೇರಿ ಕರ್ನಾಟಕ ಕರ್ನಾಟಕ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಇಲ್ಲಿ ಇರ್ತಕ್ಕಂಥ ಆಟೋ ಬಾ ಡ್ರೈವರ್ಗಳಾಗಿರ್ಬೋದು, ಆಟೋ ಘಟಕದಾಗಿರ್ಬೋದು, ಎಲ್ಲರಿಗೂ ನಮ್ಮ ವಂದನೆಗಳನ್ನು ಬಯಸ್ತೀವಿ. ಮತ್ತು ಇವತ್ತು ಏನು ಅಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯದರ್ಶಿಯಾದಂಥ ನಮ್ಮ ಸುರೇಶ್ ಅವರು ಹುಟ್ಟುಹಬ್ಬ ಇವತ್ತು. ಅವರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೊದಲನೇದಾಗಿ ಕೋರ್ತೇನೆ. ಇವತ್ತೇನು ಬಾಗ್ಲೂರು ಬಾಗ್ಲೂರಲ್ಲಿ ಹಿಂದೂಗಳಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಏನು ನಮ್ಮ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಬಯಸ್ತೇನೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣವರು ಈ ಭಾಗದಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ಹುಟ್ಟಾಕಿದ್ದೆ, ಸಂಘಟನೆನ ಹುಟ್ಟು ಹಾಕಿದ್ದೆ ನಮ್ಮ ಸುರೇಶ್ ಅಣ್ಣವರು. ಅವರಿಂದನೇ ಇಷ್ಟು ಇವತ್ತು ಅವರು ರಾಜ್ಯ ಮಟ್ಟದಲ್ಲಿದ್ದಾರೆ. ಇವತ್ತು ನಮ್ಮ ಸ್ನೇಹಿತರಂಥ ರಘುಪತಿ ಅವ್ರನ್ನ ಬ್ಯಾಟರಾಯನಪುರ ಬ್ಯಾಟರಾಯನಪುರ ಕ್ಷೇತ್ರದ ಅಧ್ಯಕ್ಷರು ಮಾಡಿ ಮಾಡಿದ್ದಾರೆ. ಸೊ ಹಂಗಾಗಿ ಎಲ್ಲರೂ ಇವತ್ತು ತುಂಬ ವಿಜೃಂಭಣೆಯಾಗಿ ಆಚರಣೆ ಮಾಡಿದ್ದಾರೆ. ಹಂಗಾಗಿ ನಾ ಮೊದ ಇದಕ್ಕೆಲ್ಲ ಮೇನ್ ಮುಖ್ಯವಾದಂಥ ಮುಖ್ಯ ನಮ್ಮ ರಾಜ್ಯದ ಅಧ್ಯಕ್ಷರಂತ ನಾರಾಯಣಗೌಡರು ಇರೋದ್ರಿಂದನೇ ಇದೆಲ್ಲ ನಡೀತಾ ಇರೋದು. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅನ್ನೋದು ನಿಂತಿರೋದೇ ನಮ್ಮ ನಾರಾಯಣಗೌಡರ ಕಡೆ, ನಾರಾಯಣಗೌಡರಿಂದ. ಸೊ ಅವ್ರಿಗೂ ಅವ್ರಿಗೂ ಸಹ ನಮ್ಮ ವಂದನೆಗಳನ್ನ ಅರ್ಪಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಸುರೇಶ್ ಅಣ್ಣ ಹಾಗೂ ಶಂಕರ್ ಅವರು ಹುಟ್ಟುಹಬ್ಬ ಪ್ರಯುಕ್ತ ರಾಜ್ಯೋತ್ಸವ ಇಟ್ಕೊಂಡಿದ್ದೀರಾ, ಈ ಸಂದರ್ಭ ಏನ್ ಹೇಳ್ತೀರಾ?
ಖಂಡಿತವಾಗಿ ನಮ್ಮನ್ನ ಸುರೇಶ್ ಅಣ್ಣ, ನಮ್ಮ ಹೆಸರು ರಘುಪತಿ ಅಂತ, ನೂತನವಾಗಿ ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಅಧ್ಯಕ್ಷ ಮಾಡಿದ್ದಾರೆ. ಸುರೇಶ್ ಅಣ್ಣವ್ರನ್ನ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾವು ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಅವರು ಕನ್ನಡ ನಾಡು ನುಡಿ ಜಲಕ್ಕ ಏನೇ ಧಕ್ಕೆ ಬಂದ್ರು ತುಂಬ ನಿಷ್ಠೆಯಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮತ್ತು ಈ ಥರ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಅಂತ ಯಾರೇ ಬಂದ್ರೂ ಅವ್ರಿಗ ಇನ್ನೂ ಚೆನ್ನಾಗಿ ಮಾಡಿ ಅಂತ ಬೆನ್ತೊಟ್ಟಿ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಡ್ತಾರೆ. ಹಂಗಾಗಿ ಬಾಗ್ಲೂರೆಲ್ಲ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಾವು ಐದು ವರ್ಷದಿಂದ ತಪ್ಪದೆ ಬರ್ತಾ ಇದ್ದೀರಿ. ಸುರೇಶ್ ಅಣ್ಣ ಹುಟ್ಟಿದ ಹಬ್ಬ ಪ್ರಯುಕ್ತದಿಂದ ಈ ಕನ್ನಡ ರಾಜ್ಯೋತ್ಸವ ಇವತ್ತು ಇಟ್ಕೊಂಡಿದ್ದಾರೆ ಬಾಗ್ಲೂರಲ್ಲಿ. ಹಂಗಾಗಿ ಧನ್ಯವಾದಗಳು ಕೊಡ್ತಾ ಇದ್ದೀರಿ ಸುರೇಶ್ ಅಣ್ಣ.
ನಿಮ್ಮ ಮಾಧ್ಯಮ ಮುಖಾಂತರ ಎಪ್ಪತ್ತನೇ ವರ್ಷದ ರಾಜ್ಯೋತ್ಸವಕ್ಕೆ ಶುಭಾಶಯಗಳು ಕೋರ್ತಾ ಎಲ್ಲ ಈ ಆಟೋ ಚಾಲಕರ ಬಾಗ್ಲೂರು ವತಿಯಿಂದ ಏನಿ ತುಂಬ ಅದ್ದೂರಿಯಾಗಿ ಮಾಡಿರೋಂಥ ಒಂದು ಕಾರ್ಯಕ್ರಮದ ಇವತ್ತು ನಮಗೆ ವಿಶೇಷ ದಿನ ಅಂತ ಹೇಳ್ಬೋದು. ಇವತ್ತು ನಮ್ಮ ಹೋರಾಟ ಗುರುಗಳು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿಗಳಾದಂಥ ನಮ್ಮ ಅಣ್ಣ ಸುರೇಶ್ ಅಣ್ಣ ಅವ್ರ ಬರ್ಡೇ ದಿನನೇ ಇವತ್ತು ಇಂದು ಅದ್ದೂರಿಯಾಗಿ ರಾಜ್ಯೋತ್ಸವವನ್ನು ಏರ್ಪಡಿಸಿದ್ದಾರೆ. ನಮಗೂ ಖುಷಿ ಆಯಿತು, ಪ್ರತಿ ವರ್ಷ ಬರ್ತಿದ್ವಿ. ಇವತ್ತು ಈ ಸತಿ ವಿಶೇಷವಾಗಿ ಮಾಡಿ ಬಾಗ್ಲೂರಲ್ಲಿ ಗ್ರಾಮ ದೇವತೆಗಳ ಆಶೀರ್ವಾದ ಪಡೆದು ಇವಾಗ ಧ್ವಜಾರೋಹಣ ಮಾಡಿ ಎಲ್ಲ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಮುಖಾಂತರ ಕರ್ನಾ ಕರ್ನಾಟಕದಲ್ಲಿ ರಾಜ್ಯೋತ್ಸವ ನವೆಂಬರ್ ಒಂದಂತ ನಂಬರ್ ಒನ್ ಅಂತ ಸೀಮಿತ ಆಗಬಾರ್ದು. ಪ್ರತಿ ವರ್ಷನೂ ನಮಗೆ ರಾಜ್ಯೋತ್ಸವನೇ ಯಾವುದಾದ್ರೂ ಒಂದು ಮೂಲೆಯಲ್ಲಾದ್ರೂ ನಮ್ಮ ಕರ್ನಾಟಕ ರಾಜ್ಯೋತ್ಸವ ನಡೀತಾ ಇರ್ತದೆ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.
ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಇದೇ ರೀತಿ ಹೋರಾಟ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಆ ಭಗವಂತನ ಹಾರೈಸ್ತೀನಿ.
ಸರ್, ಇವತ್ತು ನಮ್ಮ ಆಟೋ ಚಾಲಕ ಒಂದು ಅದ್ದೂರಿ ರಾಜ್ಯೋತ್ಸವ ಕೇಳಿದ್ದಾರೆ, ಅವ್ರಿಗೆ ಒಂದು ಏನು ಇಷ್ಟಪಡ್ತೀರಾ?
ಪ್ರತಿ ವರ್ಷನೂ ನಮ್ಮ ಬಾಗ್ಲೂರಲ್ಲಿ ಆಟೋ ಚಾಲಕರು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷನೂ ಕೂಡ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಮತ್ತು ಕೆಂಪೇಗೌಡ ಆಟೋ ಸಮಿತಿ ಅಂತೇಳಿ ಮಾಡಿಕೊಂಡು ಈ ವರ್ಷ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆಟೋ ಚಾಲಕರ ಸಂಘದ ಬಾಗಲೂರು ಆಟೋ ಚಾಲಕರ ಸಂಘಕ್ಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕೆಂಪೇಗೌಡ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ಬಳಗದ ಗೆಳೆಯರಿಗೂ ನಾನು ಆರ್ಥಿಕವಾದ ಶುಭಾಶಯಗಳನ್ನು ಕೋರ್ತೀನಿ. ಪಾಪ ನಮ್ಮ ಆಟೋದಲ್ಲಿ ಕೆಲವೊಬ್ಬರು ಪಾಪ ದುಡ್ಡಿಲ್ಲ ಅಂದ್ರೂ ಕರ್ಕೊಂಡೋಗಿ ಬಿಡ್ತಾರೆ. ನಮ್ಮ ಬಾಗ್ಲೂರಿಂದ ಪಾಪ ಬಂದಂಥ ವಯಸ್ಸಾದ ಹಿರಿಯರ ನಾಗರಿಕರು ಯಾರಾದರೂ ಕೇಳಿದ್ರು ಕೂಡ ಸ್ಪಂದಿಸಿ ಒಂದು ಉತ್ತಮವಾದ ಸಾಧನೆ ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಪರವಾಗಿ ಶುಭಾಶಯ ಕೋರ್ತೀನಿ. ಅದೇ ರೀತಿ ಅವ್ರಿಗೆ ಆಟೋ ಸ್ಟ್ಯಾಂಡ್ ಕೂಡ ಮಾಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೀವಿ ಮಾಡಿದ್ದೀವಿ. ಈ ರೋಡ್ ಅಗಲ ಅಗಲೀಕರಣ ಆದಮೇಲೆ ಅವ್ರಿಗೂ ಒಂದು ಇಲ್ಲಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ ಆಟೋ ಸ್ಟ್ಯಾಂಡ್ಗೂ. ಇನ್ನು ಈ ರೋಡೆಲ್ಲ ಅಗಲ ಆದಮೇಲೆ ಯಾವ ರೀತಿ ಎಲ್ಲೆಲ್ಲಿ ಜಾಗ ಉಳಿತದೆ ನೋಡ್ಕೊಂಡು ಮಾಡ್ಕೊಡ್ತೀವಿ. Thank you.
Bagalur Kempegowda ಆಟೋ ಚಾಲಕರಿಂದ ನಿಮ್ಗೆ ವಿಶೇಷವಾಗಿ ಇವತ್ತು ಒಂದು ಸನ್ಮಾನ ಹಾಗೂ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದಾರೆ, ಈ ಸಂದರ್ಭ ಏನ್ ಹೇಳ್ತೀರಾ?
ಸರ್, ಇವತ್ತು ಕರ್ನಾಟಕ ರಾಜ್ಯೋತ್ಸವನ ನಮ್ಮ ಬಾಗ್ಲೂರಿನ ಆಟೋ ಚಾಲಕರು ನವೆಂಬರ್ ಒಂಬತ್ತನೇ ತಾರೀಕು ಶಂಕರ್ನಾಗ್ ಹುಟ್ಟಿದ ಹಬ್ಬಕ್ಕೆ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಇವತ್ತು ಈ ಸತಿ ಅವರು ಅಣ್ಣ ಇಲ್ಲ ನಾವು ಹದಿನಾಲ್ಕನೇ ತಾರೀಕು ಮಾಡ್ತೀನಿ ಅಂದರು. ಏ ಬೇಡಪ್ಪ, ನೀವು ಯಾವಾಗ ಮಾಡ್ತಾ ಇದ್ದೀರಾ ಆ ಡೇಟ್ಗೆ ಮಾಡಿ ಅಂದೆ. ನಮ್ಮ ವೆಂಕಟೇಶು, ನಮ್ಮ ಅಬ್ದುಲ್ಲು, ನಮ್ಮ ಈ ನಮ್ಮ ಎಲ್ಲ ಚಾಲಕರು ಇಲ್ಲ ನಾನು ಹದಿನಾಲ್ಕನೇ ತಾರೀಕು ಮಾಡ್ತೀನಿ ಅಂದರು. ಆಯ್ತಪ್ಪ ಮಾಡ್ರಿ ಅಂತಂದೆ. ನಾನು ಶಂಕರ್ನಾಗ ಅಷ್ಟು ದೊಡ್ಡದಲ್ಲ, ನಾನು ನಾನು ಚಿಕ್ಕವನು, ಒಬ್ಬ ಸಣ್ಣ ಹೋರಾಟಗಾರ. ನಾನು ನಾನು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಜೊತೆಯಲ್ಲಿ ಸುಮಾರು ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷ ಜರ್ನಿ ಮಾಡ್ಕೊಂಡು ಬಂದಿದ್ದೀರಿ ನಾವು, ಅವ್ರ ಜೊತೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಈ ಸಂದರ್ಭದಲ್ಲಿ ಈ ಭಾಗದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬ್ಯಾಟರಾಯನಪುರ ಭಾಗದ ಎಲ್ಲ ನಮ್ಮ ಪದಾಧಿಕಾರಿಗಳು, ಕ್ಷೇತ್ರ ಪದಾಧಿಕಾರಿಗಳು, ಶಾಖಾ ಅಧ್ಯಕ್ಷರು, ಹೋಬಳಿ ಪದಾಧಿಕಾರಿಗಳು, ಹೋಬಳಿ ಅಧ್ಯಕ್ಷರು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಯಾವುದೇ ಒಂದು ಅವಿಷಯಕ್ಕೆ ಒಳಗಾಗದೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರಕ್ಕೆ ನಮ್ಮ ಜೊತೆ ಎಲ್ಲ ಒಗ್ಗೂಡಿ ಕೆಲಸ ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಯಾಕೆ ಅಂದರೆ ಇವತ್ತಿನ ಪ್ರಪಂಚ ಹೆಂಗೆ ಅಂದರೆ ರಾಜಕೀಯದವರು ಎಲ್ಲಿ ಕರೀತಾರೆ ಅಲ್ಲಿ ಹೊಟ್ಬಿಡ್ತಾರೆ ಜನ ಎಲ್ಲ. ಆದರೆ ಇವ್ರು ಯಾರು ಕೆಲಸ ಮಾಡಲ್ಲ, ನಮ್ಮ ಕಾರ್ಯಕರ್ತರು ನಿಷ್ಠೆ ಕಾರ್ಯಕರ್ತರು ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಆಟೋ ಘಟಕ ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಟೋ ಘಟಕನೂ ಕೂಡ ಮುಂಚೂಣಿಯಲ್ಲಿದೆ. ನಮ್ಮ ದಾಸರಳ್ಳಿ ಆಟೋ ಘಟಕ ಇರ್ಬೋದು, ಕೊಡಿಗೆಹಳ್ಳಿ ಆಟೋ ಘಟಕ ಇರ್ಬೋದು, ಹಾಗೆ ನಮ್ಮ ಬಾಗ್ಲೂರು ಕ್ರಾಸ್ ಆಟೋ ಘಟಕ ಇರ್ಬೋದು, ಕಟ್ಗೆಹಳ್ಳಿ ಆಟೋ ಘಟಕ ಇರ್ಬೋದು, ಬೆಳ್ಳಳ್ಳಿ ಆಟೋ ಘಟಕ ಇರ್ಬೋದು, ಬಾಗ್ಲೂರು ಆಟೋ ಘಟಕ, ಹಾಗೆ ಸದಳ್ಳಿ ಆಟೋ ಘಟಕ ಎಲ್ಲರೂ ಕೂಡ ಎಲ್ಲ ಹೋರಾಟಕ್ಕೂ ಭಾಗವಹಿಸ್ತಾರೆ.
ಕಟ್ಟಿಗೆ.
ನಾವು ಹೇಳಿದಾಗ ನಾವು ಹೆಚ್ಚಿಗೆ ಆಟೋ ಘಟಕದವ್ರನ್ನ ಕರೆಯಲ್ಲ. ಯಾಕೆ ಅಂದರೆ ಪಾಪ ಅವ್ರ ಜೀವನ ಇರ್ತದೆ. ಮುಖ್ಯವಾಗಿ ನಮ್ಗೆ ಯಾವ್ದಾದ್ರು ದೊಡ್ಡ ರ್ಯಾಲಿ ಇದ್ದಾಗ ಅವ್ರು ಕರಿತೀವಿ, ಪಾಪ ಎಲ್ಲದಕ್ಕೂ ಭಾಗವಹಿಸ್ತಾರೆ. ಹಾಗೆ ಇವತ್ತು ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆಂಪೇಗೌಡ ಆಟೋ ಚಾಲಕರು ನಮ್ಮ ಬಾಗ್ಲೂರಲ್ಲಿ ಇವತ್ತು ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಆ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದಂಥ ಎಲ್ಲ ಆಟೋ ಚಾಲಕರಿಗೂ ನಾನು ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀನಿ. ಹಾಗೆ ಇವತ್ತು ಈ ಬಾಗ್ಲೂರಲ್ಲಿ ನಮ್ಮ ಆಟೋ ಚಾಲಕರಿಗೆ ಏನು ಸಮಸ್ಯೆ ಇದೆ ಅಂದರೆ ಈ ಒಂದು ಆಟೋ ನಿಲ್ದಾಣಕ್ಕೆ ಸಮಸ್ಯೆ ಇದೆ. ಅದನ್ನು ನಾನು ಆಲ್ರೆಡಿ ಅಂದರೆ ನಮ್ಮ ಪಂಚಾಯತಿಯ ಅಧ್ಯಕ್ಷರು ಕೆಂಪೇಗೌಡರಿಗೆ ನಾನು ಒಂದ್ಸತಿ ಹೇಳಿದ್ದೀನಿ, ನೋಡಪ್ಪ ಅವ್ರ ಆಟೋ ಚಾಲಕರಿಗೆ ಒಂದು ನಿಲ್ದಾಣ ಮಾಡಿಕೊಡ್ಬೇಕು ನೀವು, ನೀವೆಲ್ಲ ನಿಮ್ಮೂರವ್ರು ಇದ್ದಾರೆ ಹುಡುಗರು, ಅದರಿಂದ ಅವ್ರು ಜೀವನ ಮಾಡ್ತಾರೆ ಅಂತ ಹೇಳಿದ್ದೀನಿ. ಆಯಿತು ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಆಗ್ತದೆ. ನಾವು ಅವ್ರ ಸ ಅವ್ರ ಜೊತೆಯಲ್ಲಿ ನಾವು ಸದಾ ಇರ್ತೀರಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ಇಪ್ಪತ್ನಾಲ್ಕು ಬಾರ್ ಏಳು ಕೆಲಸ ಮಾಡ್ತೀವಿ ಅವ್ರ ಜೊತೆಯಲ್ಲಿ. ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ನಾವು ನಮ್ಮ ಹತ್ರ ಹೇಳ್ಕೊಬೋದು. ನಮ್ಮ ವೆಂಕಟೇಶ್ ಇರ್ಬೋದು, ಅಬ್ಬು ಇರ್ಬೋದು, ನಮ್ಮ ನರ ನಮ್ಮ ನರಸಣ್ಣವ್ರು ಇರ್ಬೋದು, ಅವರೆಲ್ಲ ಹಳಬರು ಇದ್ದಾರೆ ನಮ್ಮ ಸಂಘಟನೆಯಲ್ಲಿ. ಅವರೆಲ್ಲ ಏನು ಹೇಳಿದ್ರು ಕೆಲಸ ಮಾಡಿಕೊಡ್ತೀರ ಅವ್ರಿಗೆ. ಆದ್ದರಿಂದ ಅವರು ಆಟೋ ಜೀವನ ನಡೆಸ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ಸರ್ವಜನಾಂಗದ ಶಾಂತಿಯ ತೋಟ ಇದು. ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಲ್ಲ ಇದ್ದಾರೆ ಇಲ್ಲಿ. ಎಲ್ಲರಿಗೂ ಈಗ ರಾಜ್ಯೋತ್ಸವಕ್ಕೆ ಶುಭಾಶಯ ತಿಳಿಸ್ತಾ ಒಂದು ಅದ್ದೂರಿ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದೀರಾ, ನಿಮ್ಗೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಈ ಒಂದು ಮಾಧ್ಯಮದಲ್ಲಿ ನಾನು ಮಾತಾಡ್ತಾ, ಹಾಗೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವರು ಕೂಡ ರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ ಅವರು ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಸುರೇಶ್ ಅಣ್ಣನ ಹುಟ್ಟುಹಬ್ಬ ಈ ಸಂದರ್ಭದಲ್ಲಿ ಅವ್ರು ಏನು ವಿಶೇಷ ಹೇಳ್ತೀರಾ?
ಫಸ್ಟು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಕರ್ನಾಟಕದ ಒಂದು ಸುಪುತ್ರನ ಅಂತ ಹೇಳ್ಬೋದು ನಮ್ಮ ಅಧ್ಯಕ್ಷರು ಸುರೇಶ್ ಅವರು, ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳು. ಬಂಧುಗಳೇ, ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ, ಮಾಲೆ ಹಾಕ್ಕೊಂಡಿದ್ದೀನಿ, ಕ್ಷಮಿಸಬೇಕು, ಯಾಕಂದರೆ ಇದು ಮೀಡಿಯಾದಲ್ಲಿ ನಾವು ಬೇರೆ ರೀತಿ ಮಾತಾಡೋಂಗಿಲ್ಲ. ಬಂಧುಗಳೇ, ನಾನು ಬಹುಶಃ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಸುರೇಶ್ ಗೌಡರು ನೋಡ್ತಾ ಇರೋದು. ಆದರೆ ಆ ವ್ಯಕ್ತಿ ಇದುವರೆಗೂ ನಾವನ ಒಂದು ರಾಜಕೀಯ ಅಪೇಕ್ಷೆ ಪಟ್ಟು ರಾಜಕೀಯದಲ್ಲಿ ನಾವು ಸದಸ್ಯರುಗಳಾಗಿದ್ದೀರಿ, ಜಿಲ್ಲಾ ಪಂಚಾಯತ್ಗೆ ನಿಂತಿದ್ದೀರಿ, ತಾಲೂಕ್ ಪಂಚಾಯತ್ಗೆ ನಿಂತಿದ್ದೀರಿ. ಬಂಧುಗಳೇ, ಖಂಡಿತವಾಗ್ಲೂ ನಮ್ಮ ಸುರೇಶ್ ಅಣ್ಣವರು ಅಧ್ಯಕ್ಷರು ಆಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸತತವಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಯಾವುದೇ ರಾಜಕೀಯಕ್ಕೆ ಮಾನ್ಯತೆ ಕೊಟ್ಟರೆ ನನ್ನ ಮುಂದೆನೆ ನಾನೇ ಅವ್ರನ್ನ ಕಾರ್ಪೊರೇಟರ್ ನಿಂತ್ಕೊಳ್ರಿ ಅಂತ ಸಹ ನಾನು ನಾನು ಹೇಳಿದ್ದೀನಿ. ಇಲ್ಲ ಬೇಡ, ಎಲ್ಲೋ ಒಂದು ಕಡೆ ನನ್ನ ಒಂದು ನಾಡು ನುಡಿ, ಒಂದು ಕರ್ನಾಟಕದ ಒಂದು ನೆಲ ಜಲ ಭಾಷೆಗೋಸ್ಕರ ನಾನು ದುಡಿತೀನಿ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅವ್ರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಇನ್ನೊಂದಪ್ಪ ಏನಂತಂತಂದ್ರೆ, ನಮ್ಮ ಬಾಗ್ಲೂರಿನಲ್ಲಿ ಪ್ರತಿಯೊಬ್ಬರು ನಮ್ಮ ಹಿಂದೂಗಳಿರ್ಬೋದು, ಕ್ರೈಸ್ತರಿರ್ಬೋದು, ನಮ್ಮ ಮುಸಲ್ಮಾನ್ ಬಾಂಧವರು ಇರ್ಬೋದು, ನೋಡಿ ಖಂಡಿತವಾಗ್ಲೂ ಎಲ್ಲ ನಮ್ಮ ರಜಾಕ್ಪಾಳ್ಯ ಸ್ನೇಹಿತರು ನಾವು ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ವಿಶೇಷವಾಗಿ ಮಾಡ್ರಿ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸದಾಕಾಲ ಅವರು ಜೊತೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಬಂಧು.